ನಗರದ ಶಂಕರ ಮಠದಲ್ಲಿ 6ನೇ ವರ್ಷದ ವಾರ್ಷಿಕೋತ್ಸವ ಶೃಂಗೇರಿ ಉಭಯ ಜಗದ್ಗುರುಗಳ ಅನುಗ್ರಹದ ಮೇರೆಗೆ ಸಮಾಜಮುಖಿ ಕಾರ್ಯಗಳು. ನಾರಾಯಣರಾವ್ ವೈದ್ಯ. ಸನಾತನ ಧರ್ಮದ ಜಾಗೃತಿ ಜೊತೆಗೆ ಸಮಾಜದಲ್ಲಿರುವ ಆಸ್ತಿಕ ಬಡ ವರ್ಗದವರಿಗೆ ಸಮಾಜಮುಖಿ ಕಾರ್ಯಗಳನ್ನು ನಡೆಸಲು ಶೃಂಗೇರಿಯ ಉಭಯ ಜಗದ್ಗುರುಗಳು ಸಮ್ಮತಿಸಿದ್ದಾರೆ ಎಂದು ಗಂಗಾವತಿ ಶೃಂಗೇರಿ ಮಠದ ಧರ್ಮಾಧಿಕಾರಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಬುಧವಾರದಂದು ಶೃಂಗೇರಿ ಶಾಖಾ ಮಠದ 6ನೇ ವಾರ್ಷಿಕೋತ್ಸವ ಪ್ರಯುಕ್ತ ಧರ್ಮ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಸಮಾಜದಲ್ಲಿರುವ ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಬಡ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ವಿದ್ಯಾರ್ಥಿ ವೇತನ, ಗೋ ಸಂರಕ್ಷಣೆಗಾಗಿ ಧನ ಸಹಾಯ ಸೇರಿದಂತೆ ಪರಿಸರ ಸಂರಕ್ಷಣೆಗಾಗಿ ಸಸಿ ಹಾಕುವಿಕೆ, ಇತರೆ ಸಮಾಜಮುಖಿ ಕಾರ್ಯಗಳನ್ನು ಹಂತ ಹಂತವಾಗಿ ನಡೆಸಲಾಗುತ್ತದೆ ಎಂದು ತಿಳಿಸಿದ ಅವರು, ಶೃಂಗೇರಿ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸನ್ಯಾಸತ್ವ ಪಡೆದ ಸುವರ್ಣ ಮಹೋತ್ಸವದ ಅಂಗವಾಗಿ ವಿವಿಧ ಯೋಜನೆಗಳನ್ನು ನಡೆಸುವಂತೆ ಆಡಳಿತಾಧಿಕಾರಿಗಳಾದ ಪಿ ಮುರಳಿ ಹಾಗೂ ಗೌರವ ಸಲಹೆಗಾರರಾದ ಸೇವಾದೂರಿನ VR Gowrishankar ಎಲ್ಲ ಶಂಕರ ಮಠಗಳಲ್ಲಿ ಆದೇಶಿಸಿದ್ದಾರೆ ಎಂದು ತಿಳಿಸಿದರು. ಬಳಿಕ ವೇದಾಬಾಯಿ ದೇಸಾಯಿ ಅವರು ಗಂಗಾವತಿಯಲ್ಲಿ ಶಂಕರಮಠ ಬೆಳೆದು ಬಂದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಇದಕ್ಕೂ ಪೂರ್ವದಲ್ಲಿ ಬೆಳಗ್ಗೆ ಶಕ್ತಿ ಗಣಪತಿ, ಶ್ರೀ ಶಾರದಾಂಬೆ ಹಾಗೂ ಶಂಕರಾಚಾರ್ಯರ ಮೂರ್ತಿಗಳಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಅಷ್ಟೋತ್ತರ ಶತನಾಮಾವಳಿ ನಡೆಸಲಾಯಿತು. ಜೊತೆಗೆ ಸಂಜೆಯ ಕಾರ್ಯಕ್ರಮದಲ್ಲಿ ಶಾರದಾ ಭಕ್ತರ ಮಂಡಳಿ, ಸೌಂದರ್ಯ ಲಹರಿ ಭಗಿನಿಯರ ಸಂಘ, ಇತರೆ ಭಜನಾ ಮಂಡಳಿಗಳಿಂದ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮಾವಳಿ ಪಾರಾಯಣ, ಇತರೆ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಅರ್ಚಕ ಕುಮಾರ್ ಭಟ್ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಿರ್ಮಲಾ ರಾಯ್ಕರ್, ಸುಮಂಗಳ ಇವರನ್ನ ವಿವಿಧ ಭಜನಾ ಮಂಡಳಿಯ ಪ್ರಮುಖರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿ, ಶ್ರೀನಿವಾಸ ಕರ್ಮುಡಿ, ವಿದ್ಯಾತೀರ್ಥ ನಾರ್ವೆ, ವೇಣು ಬಾಲಕೃಷ್ಣ ದೇಸಾಯಿ ಇತರರು ಪಾಲ್ಗೊಂಡಿದ್ದರು.
ನಾವು ಏನ್ ಮಾಡ್ತಿದ್ವಿ ಅನ್ನೋದು ಒಂದು ಎರಡು ಲೈನ್ದಲ್ಲಿ ಹೇಳ್ತೀನಿ. ನಾವು ಒಂದು ಶಂಕರ ಜಯಂತಿಯನ್ನ ಆಚರಿಸಬೇಕಾದ್ರೆ ನಮ್ಮ ಪಂಪಾಪತಿ ಮಂದಿರದಲ್ಲಿ, ಇದು ಚಿಕ್ಕಜಂತಕಲ್ಲಲ್ಲಿ ಇರುವಂತಹ ಒಂದು ಪಂಪಾಪತಿ ಮಂದಿರದಲ್ಲಿ ನಾವು ಶಂಕರ ಜಯಂತಿಯನ್ನ ಆಚರಿಸ್ತಿದ್ವಿ. ಗುರುದ್ವಾದಶಿಯನ್ನ ಮಾಡ್ಬೇಕಾದ್ರೆ ನಾವು ಎಲ್ಲರೂ ಸೇರಿ ಒಂದು ಸಮರೋಪಾದಿಯಲ್ಲಿ ಹಂಪೆಗೆ ಹೋಗ್ತಾ ಇದ್ವಿ. ಹಂಪೆಯ ಗುರುಗಳ ಸಮ್ಮುಖದಲ್ಲಿ ನಾವೇನ್ ಮಾಡ್ತಾ ಇದ್ವಿ, ಗುರುದ್ವಾದಶಿಯನ್ನ ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಸೌಭಾಗ್ಯ ಹೇಗಿದೆ ಅಂದ್ರೆ, ನಮ್ಮ ಹಿರಿಯರು, ನಾವು ಮೊಟ್ಟ ಮೊದಲು ಇಲ್ಲಿ ಒಂದು ನೆನಬೇಕಾದಂತಹ ಮುಖ್ಯವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಭೀಮಸೇನರಾವ್ ಅಳವಂಡಿಕರ್ ಅಂತ ಅವರು. ಆಮೇಲೆ ನಮ್ಮ ಹಿರಿಯಣ್ಣ ನಾರಾಯಣರಾವ್ ಸರ್ ಅವರು, ಇನ್ನು ಅನೇಕ ಹಿರಿಯರಿದ್ರು, ಸುಬ್ಬರಾವ್ ಅವರು, ಅನೇಕರು ಎಲ್ಲ ಸೇರ್ಕೊಂಡು ನಮ್ಮಲ್ಲಿ ಒಂದು ನಾವು ಶಂಕರ ಮಠವನ್ನ ಸ್ಥಾಪನೆ ಮಾಡಬೇಕು ಅಂತ ಒಂದು ಟೀಮ್ ಅನ್ನ ಮಾಡ್ಕೊಂಡ್ರು. ಆ ಟೀಮ್ ಅನ್ನ ಮಾಡ್ಕೊಂಡು ಹಿರಿಯರು ಕಿರಿಯರು ಯಾರು ಅನ್ನದೆ ಎಲ್ಲರ ಸಲಹೆಯನ್ನ ಪಡೆದುಕೊಳ್ಳುತ್ತಾ ಯಾವುದು ಸಮಂಜಸವಾಗ್ತದೋ ಆ ಮಾರ್ಗದಲ್ಲಿ ಹೋಗ್ತಾ ಕೆಲಸವನ್ನು ಮಾಡಿದಾಗ ಈ ಒಂದು ಶಂಕರ ಮಠ ಅಥವಾ ಶಾರದಾಂಬ ದೇವಸ್ಥಾನ ಇಷ್ಟು ಪ್ರಮಾಣದಲ್ಲಿ ಬೆಳಿಲಿಕ್ಕ ಸಾಧ್ಯ ಆಯಿತು, ಸ್ಥಾಪನೆ ಆಗ್ಲಿಕ್ಕೆ ಸಾಧ್ಯ ಆಯಿತು ಅನ್ಬೋದು. ಇದಕ್ಕೆಲ್ಲ ಆ ಜಗನ್ಮಾತೆ ಶಾರದಾ ಮಾತೆಯ ಕೃಪಕಟಾಕ್ಷ ಹಾಗೂ ನಮ್ಮ ಮಹಾಗುರುಗಳಾದಂತಹ ಶ್ರೀ ಶ್ರೀ ಭಾರತೀತೀರ್ಥ ಮಹಾಸ್ವಾಮಿಗಳವರ ಒಂದು ಕೃಪಾಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಎಲ್ಲದಕ್ಕೂ ಏನಪ್ಪಾ ಅಂದ್ರೆ ಆ ಭಗವಂತನ, ಆ ದೇವಿಯ ಹಾಗೂ ಗುರುಗಳ ಒಂದು ಕೃಪೆ ಇದ್ದಾಗ ಮಾತ್ರ ಎಲ್ಲವೂ ಸಾಧ್ಯ ಆಗ್ತದ. ಅವೆಲ್ಲ ಸಾಧ್ಯ ಆಗ್ಬೇಕು ಅಂದ್ರ ನಮ್ಮಲ್ಲಿ ಮುಖ್ಯವಾಗಿ ಬೇಕಾಗೋದು ಏನಪ್ಪಾ ಅಂದ್ರೆ ಶ್ರದ್ಧೆ ಬೇಕಾಗ್ತದ. ಶ್ರದ್ಧೆಯಿಂದ ಮಾಡಿದಂತ ಕೆಲಸ ಯಾವತ್ತೂ ವಿಫಲ ಆಗೋದಿಲ್ಲ. ನಾವು ಇದನ್ನ ನೆನ್ಸ್ಕೋಬೇಕು ಅಂದ್ರ 2018 ಫೆಬ್ರವರಿ 25, 26, 27 ಈ ದಿನಗಳನ್ನ ನೆನ್ಸ್ಕೊಂಡ್ರ ಅಭೂತಪೂರ್ವವಾದಂತಹ ಆ ಕಾರ್ಯಕ್ರಮಗಳು ಇನ್ನೂ ಕೂಡ ನಮ್ಮ ಕಣ್ಣೆದುರಿಗೆ ಬಂದಂತೆನೆ ಆಗ್ತದೆ. ಈಗೇನ್ ನಾವು ಆ ಒಂದು ಝಲಕ್ನಾಗ ಇದ್ದೀವೇನೋ ಅನ್ನುವಂತ ಭಾವನೆ ನಮ್ಗೆ ಬರ್ತದ. ಆ 25ನೇ ತಾರೀಕು ನಾವು ನಮ್ಮ ಕಿರಿಯ ಸ್ವಾಮಿಗಳು ಮಹಾಸ್ವಾಮಿಗಳಾದಂತಹ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳವರ ಒಂದು ಅಭೂತಪೂರ್ವವಾದಂತಹ ಮೆರವಣಿಗೆ ಹಾಗೂ ನಮ್ಮ ಒಂದು ಈ ಶೃಂಗೇರಿ ಶಾರದಾ ಮಠದ ಒಂದು ಉದ್ಘಾಟನಾ ಸಮಾರಂಭ, ಕಲಶಾರೋಹಣ ಹಾಗೂ ಅಲ್ಲಿ ನಡೆದಂತಹ ಒಂದು ಸಮಾರಂಭಗಳು, ಗುರುಗಳ ಒಂದು ಆಶೀರ್ವಚನ ಇವನ್ನೆಲ್ಲ ನೆನ್ಸ್ಕೊಂಡ್ರೆ ಇನ್ನೊಮ್ಮೆ ನಾವು ಆ ಸಂಭ್ರಮವನ್ನ ನೋಡ್ತೀವಿ ಇಲ್ಲೋ ಅಂತ ಅನಿಸ್ತದ. ಆದ್ರೆ ಒಂದು ನಮ್ಮ ಅದೃಷ್ಟ ಏನಪ್ಪಾ ಅಂದ್ರೆ ಶೃಂಗೇರಿಯಲ್ಲಿರುವಂತಹ ಶಾರದಾ ಮಾತೆ ಹಾಗೂ ಕಾಶ್ಮೀರದಲ್ಲಿರುವಂತಹ ಶಾರದೆ ಮಾತೆಯ ಒಂದು ಸನ್ನಿಧಾನ ನಮ್ಮ ಗಂಗಾವತಿಗೆ ಬಂದದಂದ್ರ ನಮ್ಗೆಲ್ಲ ಈ ಎಲ್ಲಾ ಸಜ್ಜನರ, ಎಲ್ಲರ ಭಕ್ತರ ಒಂದು ಈ ಒಂದು ಪರಿಶ್ರಮದ ಫಲ ಹಾಗೂ ಆ ದೇವರ ಕೃಪೆ ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಿಲ್ಲ. ಪ್ರತಿ ವರ್ಷ ಕೂಡ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಕೇವಲ ವಾರ್ಷಿಕೋತ್ಸವ ಅಷ್ಟೇ ಮಾಡೋಂಗಿಲ್ಲ, ಕೇವಲ ಶಂಕರ ಜಯಂತಿ ಅಷ್ಟೇ ಮಾಡೋದಿಲ್ಲ, ಇಲ್ಲಿ ಹತ್ತಾರು ಕಾರ್ಯಕ್ರಮಗಳನ್ನ ನಾವು ಹಾಕೋತೀವಿ. ಯಾಕಪ್ಪ ಅಂದ್ರೆ ಧರ್ಮೋ ರಕ್ಷತಿ ರಕ್ಷಿತಃ. ಯಾವಾಗ್ಲೂ ಧರ್ಮ ಕಾರ್ಯಗಳು, ಧರ್ಮ ಕೈಂಕರ್ಯಗಳು ಎಲ್ಲಿ ನಡೀತಾವೋ ಅಲ್ಲೇ ನಮ್ಮ ರಕ್ಷಣೆ ಇದ್ದೇ ಇರ್ತದ. ಈ ದೇವಸ್ಥಾನ ನಮ್ಗೊಂದು ಏನಪ್ಪಾ ಅಂದ್ರೆ ಪಾಸಿಟಿವ್ ಎನರ್ಜಿ, ಧನಾತ್ಮಕ ಒಂದು ಶಕ್ತಿಯನ್ನ ನಮ್ಗೆ ಕೊಟ್ಟಂತ.
ಎಲ್ಲರೂ ಅತ್ಯಂತ ಹೆಮ್ಮೆ ಪಡುವ ವಿಷಯ. ಇದನ್ನು ಸಾರ್ವಜನಿಕವಾಗಿ ಸಾಕಷ್ಟು ಜನ ಏನಂತಂದ್ರೆ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಕೂಡ ನಿಮಗೆ ಗೊತ್ತಿರುವ ಹಾಗೆ ಹೆಬ್ಬಳ್ಳಿ ಅಂತಂದ್ರೆ ಒಂದು ಕ್ಷೇತ್ರ ಇದೆ ಇಲ್ಲಿ ಹುಬ್ಬಳ್ಳಿ ಸಮೀಪ. ಅಲ್ಲಿ 13 ಕೋಟಿ ರಾಮನಾಮ ಸ್ಮರಣೆ ಮಾಡಬೇಕಂತಂದು ಒಂದು ಸಂಕಲ್ಪ ಮಾಡಿಕೊಂಡಿದ್ದಾರೆ. ರಾಮತಾರಕ ಹೋಮ ಮಾಡಿ ಅದನ್ನು ಸಮರ್ಪಣೆ ಮಾಡಬೇಕಂತಂದು ಇದರಲ್ಲಿ ಕೆಲವೊಂದು ಬುಕ್ಕುಗಳನ್ನು ಬರೆದು ಕೊಡ್ತಾರೆ. ಆ ಬುಕ್ಕುಗಳನ್ನು ಬರೆದಿದ್ದಂತಂದ್ರೆ ಉತ್ತರ ಭಾರತದಲ್ಲಿ ಇಷ್ಟು ಶ್ರದ್ಧೆ ಇದೆ ಅಂತಂದ್ರೆ ಆ ಬುಕ್ಕುಗಳನ್ನು ಬರೆದಿದ್ದು ಪ್ರತಿಯೊಂದು ದೇವಸ್ಥಾನದ ಗರ್ಭಗುಡಿ ಕೆಳಗಡೆ ಆ ಅದು ಅಂದ್ರೆ ನಿಮ್ಮ ಒಂದು ಅಕ್ಷರ, ಒಂದು ಸಣ್ಣ ಬುಕ್ ಬರೆದಿದ್ದು ಯಾವುದೋ ಒಂದು ದೇವಸ್ಥಾನದ ಗರ್ಭಗುಡಿಗೆ ಹೋಗ್ತದೆ. ಅದಕ್ಕಾಗಿ ನೀವು ಯಾರಾದರೂ ಇಷ್ಟಪಟ್ಟು ಬರೀತೀನಿ ಅಂತಂದ್ರೆ ಬರೀ ಬೇರೆ ಏನಲ್ಲ, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಒಂದು ಪೇಜಲ್ಲಿ 32 ಲೈನ್ಗಳಿರ್ತವೆ. 64 ಲೈನು, 64 128 ಲೈನ್ ಆಗ್ತದೆ. 1.5 ತಿಂಗಳು ಟೈಮ್ ಇದೆ. ನಂತರ ಅದನ್ನ ಪೂರ್ಣಾವತಿಯೊಂದಿಗೆ ಅದನ್ನ ಹೆಬ್ಬಳ್ಳಿ ಕ್ಷೇತ್ರ ಬ್ರಹ್ಮಚೈತನ್ಯ ಮಹಾರಾಜರಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ. ನೀವು ಯಾರನ್ನೇ ಇಂಟ್ರೆಸ್ಟ್ ಇದ್ರೆ ನಿಮ್ಮ ಫೋನ್ ನಂಬರ್ ಬರೆಸಿ ಬುಕ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಬುಕ್ಗಳನ್ನು ಬರೆದ್ರೆ ನೀವು ಬರಿಬಹುದು. ಇದಕ್ಕೆ ಜಾತಿ ಮತ ಪಂಥ ಅಂತ ಏನೂ ಇಲ್ಲ, ನೀವು ಯಾರಾದ್ರೂ ಬರಿಬಹುದು. ಆದ್ರೆ ಬರೆಯೋದಕ್ಕೆ ಸ್ವಲ್ಪ ತ್ರಾಸಾಗ್ಬೋದು, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ. ಏನೋ ದೇವರ ನಾಮ ಸ್ಮರಣೆ ಮಾಡಿದ್ರೆ ಒಳ್ಳೇದಾಗ್ತದೆ ಅನ್ನೋ ಭಾವನೆ ನಮ್ಮದು. ನಮ್ಮ ಜನಕ್ಕೆ ಒಳ್ಳೇದಾಗ್ಬೋದು, ನಮ್ಮ ಮನೆಯವ್ರಿಗೆ ಒಳ್ಳೇದಾಗ್ಬೋದು ಎಂಬುದೊಂದು ನಮ್ಮ ಇಚ್ಛೆ ಅದ. ಹೋಗ್ತಾರೆ. ಇನ್ನೊಂದು ವಿಶೇಷ ಅಂತಂದ್ರೆ ನಮ್ಮ ಪರಮಪೂಜ್ಯ ಸ್ವಾಮಿಗಳು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಜಗದ್ಗುರುಗಳು ಸನ್ಯಾಸ ಸ್ವೀಕಾರ ಮಾಡಿ ಈ ವರ್ಷಕ್ಕೆ 50 ವರ್ಷಗಳ ಅಂದ್ರೆ ಸುವರ್ಣ ಸಂಭ್ರಮಾಚರಣೆಯಲ್ಲಿ ನಾವಿದ್ದೇವೆ. ಈ ವರ್ಷ ಪೂರ್ತಿ ನಾವು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಅತ್ಯಂತ ಹಿಂದುಳಿದವರಿಗೆ ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಬೇಕಾದಂಥ ನೀಡಿ ಪರ್ಸನ್ಗೆ ಹೊಲಿಗೆ ಮಿಷನ್ ಕೊಡೋದಿರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಟ್ರೀ ಪ್ಲಾಂಟೇಶನ್ ಇರ್ಬೋದು, ಇನ್ನೂ ಅನೇಕ ಅನೇಕ ಹೈಸ್ಕೂಲ್ ಓದೋ ಮಕ್ಕಳಿಗೆ ಅತ್ಯಂತ ಬಡವರ್ಗದವರು ಇತ್ತಂತಂದ್ರೆ ಅವ್ರಿಗೆ ಫೀಸ್ ಕಟ್ಟೋದಿರ್ಬೋದು. ಇವೆಲ್ಲ ಅಂದ್ರೆ ನಮ್ಮ ಗುರುಗಳು ಈ ಅತ್ಯದ್ಭುತ ನಮ್ಮ ಶೃಂಗೇರಿ ಮಠವನ್ನು ಈ 50 ವರ್ಷಗಳಲ್ಲಿ ಯಾವ ರೀತಿ ಬೆಳವಣಿಗೆ ಮಾಡ್ಯಾರ ಅದನ್ನು ನಾವು ಈ ಒಂದು ವರ್ಷದಲ್ಲಿ ತೋರಿಸೋಣ, ಜನಕ್ಕೆ ತೋರಿಸೋಣ, ಜನರ ಮಧ್ಯೆ ನಾವು ಇದ್ದೀವಿ ಎಂಬುದೊಂದು ತೋರಿಸೋಣ ಅನ್ನೋದೊಂದು ನಮ್ಮ ಗುರುಗಳ ವಿಧುಶೇಖರ ಮಹಾಸ್ವಾಮಿಗಳ ಒಂದು ಆದೇಶ ನಮ್ಮ ಮೇಲಿದೆ. ಹೀಗಾಗಿ ವರ್ಷ ಪೂರ್ತಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕಂತ ಕೇಳ್ಕೊತೀನಿ. ಯಾಕಂದ್ರೆ ಅತ್ಯಂತ ಬಡವರ್ಗದವರಿಗೆ ಕೊಡ್ಬೇಕಂದಾಗ ನಮಗೆ ಎಲ್ಲ ರೀತಿಯಿಂದ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಚೆಕ್ ಮಾಡಲಿಕ್ಕೆ ನೀವೇ ಅತ್ಯಂತ ಸೂಕ್ತ ವ್ಯಕ್ತಿಗಳು ಅಂತ ನಾವು ಹೇಳ್ತೀವಿ. ನಾವು ಬಂದಾಗ ಅಥವಾ ಯಾರನ್ನ ಅಪ್ಲಿಕೇಶನ್ ಕೊಟ್ಟರೆ ನಿಮಗೆ ನಿಮ್ಮ ಮನೆ ಸಮೀಪ ಇದ್ರೆ ನೀವೆಲ್ಲ ನೋಡ್ಕೋಬಹುದು, ಅವ್ರಿಗೆ ಒಳ್ಳೇದಾಗ್ತದೆ, ಅದರಿಂದ ಮಠದಿಂದ ಒಳ್ಳೇದಾಗ್ತದೆ, ಹಣದಿಂದ ಒಳ್ಳೇದಾಗ್ತದೆ ಅಂತಂದ್ರೆ ಅವ್ರಿಗೆ ಖಂಡಿತವಾಗಿಯೂ ಕೊಡಿಸೋ ವ್ಯವಸ್ಥೆ ನಾವು ಮಾಡೋಣ. ಅತ್ಯಂತ ಬಡವರ್ಗದವರಿದ್ರು ನಾಲ್ಕಾರು ಲ್ಯಾಪ್ಟಾಪ್ಗಳನ್ನು ಕೂಡ ಕೊಡಿಸ್ಬೇಕನ್ನೋದೊಂದು ಯೋಜನೆ ನಮ್ಮ ಈ ಶೃಂಗೇರಿ ಶಂಕರ ಮಠದ, ನಮ್ದು ಒಂದೇ ಅಲ್ಲ ಮಠ.
ಸ್ತೋತ್ರಗಳನ್ನು ಪಠಣ ಮಾಡಲಿಕ್ಕೆ, ವರ್ಷಪೂರ್ತಿ ಪಠಣ ಮಾಡಲಿಕ್ಕೆ ಹೇಳ್ಯಾರೆ, ಅವರು ಆಜ್ಞೆ ಮಾಡಿದ್ದಾರೆ. ಅದರಲ್ಲಿ ಕಲ್ಯಾಣ ವೃಷ್ಟಿಸ್ತವ, ಶಿವ ಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರ, ಲಕ್ಷ್ಮೀ ನರಸಿಂಹ ಕರುಣಾ ಸ್ತೋತ್ರಗಳಂತದ್ದು, ಇವು ಮೂರು ಸ್ತೋತ್ರಗಳು ಸುಮಾರು 20 ನಿಮಿಷಗಳ ಕಾಲ ಹೇಳ್ತದೆ. ಇದರದ PDF ಕೂಡ ಇದೆ. ಇದನ್ನು ಯಾರಾದರೂ ನೀವು ಪಠಣ ಮಾಡ್ತೀನಿ, ಸ್ತೋತ್ರ ಪಠಣ ಮಾಡ್ತೀನಿ ಅಂತಂದರೆ ಅವರಿಗೆ ಉಚಿತವಾಗಿ ಬುಕ್ಗಳನ್ನು ಕೊಡ್ತೀವಿ. ಅವರ ಮೊಬೈಲಿಗೆ PDF file ಕೂಡ ಹಾಕೋ ವ್ಯವಸ್ಥೆ ನಾವು ಮಾಡ್ತೀವಿ. ಇದು ಏನಂದರೆ ಜಗತ್ತಿಗೆ ಒಳ್ಳೇದಾಗಲಿ, ಆಸ್ತಿಕ ಜನರಿಗೆ ಒಳ್ಳೇದಾಗಲಿ, ನಮ್ಮ ಧರ್ಮ ಬೆಳೀಲಿ ಅನ್ನೋದು ಒಂದೇ ಒಂದು ಉದ್ದೇಶ. ಇದರಲ್ಲಿ ಏನಿಲ್ಲ. ಆಸ್ತಿಕ ಮಹಾಜನರು ನಮ್ಮೊಟ್ಟಿಗೆ ಬರಲಿ, ಧರ್ಮ ನಿರತ ಒಂದು ನಮ್ಮ ರಾಷ್ಟ್ರ ಆಗಲಿ ಅನ್ನೋದೊಂದು ನಮ್ಮ ಸಣ್ಣ ಗುರುಗಳ ಸನ್ನಿಧಾನಗಳ ಆಸೆ, ಆದೇಶ. ಅದನ್ನೆಲ್ಲ ನೀವು ಪಾಲನೆ ಮಾಡ್ತೀರಿ ಅಂತಂದು ಅನ್ಕೋತೀನಿ. ಯಾರ್ಯಾರು ಸಾಧ್ಯ ಇದ್ರೆ ಬುಕ್ಗಳನ್ನು ಕೊಡ್ತೀನಿ ನಮ್ಮ ಟೀಮ್ ಲೀಡರ್ಸ್ಗೆ. ಅವರು ತಮ್ಮ ತಮ್ಮ ಅನುಯಾಯಿಗಳಿಗೆ, ಮೆಂಬರ್ಸ್ಗೆ ಅದನ್ನು ಕೊಟ್ಟು ಬರಲಿಕ್ಕೆ ಪ್ರಯತ್ನ ಮಾಡಿದ್ರೆ, ಕಲೀಲಿಕ್ಕೆ ಪ್ರಯತ್ನ ಮಾಡಿದ್ರೆ ಬಹಳ ಚೆನ್ನಾಗಿರ್ತದೆ ಅಂತ ಹೇಳ್ತೀನಿ. ಅದೇ ರೀತಿ ಶಾಂತರ ಸ್ತವಮಾನ ಅಂತಂದು ಇದು ಎಲ್ಲ ಸ್ತೋತ್ರಗಳು ಇರ್ತವೆ. ಇದು ಶಂಕರಾಚಾರ್ಯರು ಸಂಬಂಧಪಟ್ಟ ಸ್ತೋತ್ರಗಳು ಇರ್ತವೆ. ಈ ಕಡೆ ಇರುವಂಥದ್ದು ಗಣೇಶ ಪಂಚರತ್ನ, ಶಿವಾನಂದಲಹರಿ, ಏಕಶ್ಲೋಕಿ, ದಶಶ್ಲೋಕಿ, ಸುಬ್ರಹ್ಮಣ್ಯ ಭುಜಂಗಂ, ಶಂಕರಾಚಾರ್ಯ ಭುಜಂಗ ಸ್ತೋತ್ರ, ಲಕ್ಷ್ಮೀ ನರಸಿಂಹ ಪಂಚರತ್ನ, ಇನ್ನು ಲಲಿತಾ ಪಂಚರತ್ನ, ಶಾರದಾ ಭುಜಂಗ ಪ್ರಯತ್ನ, ಇವೆಲ್ಲ ದಕ್ಷಿಣಾಮೂರ್ತಿ ಅಷ್ಟಕಂ ಇವೆಲ್ಲ ಇದೆ. ಇವು ಕೂಡ ಯಾರನ್ನ ನೀವು ಸ್ತೋತ್ರ ಪಾರಾಯಣ ಮಾಡ್ತೀರಿ ಅಂತಂದ್ರೆ ಅವರು ಕೂಡ ಉಚಿತವಾಗಿ ನಾವು ಬುಕ್ಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರು ಶ್ರದ್ಧೆಯಿಂದ ಕಲಿತೀವಿ ಅಂತಂದ್ರೆ ಅವರಿಗೆ ನಮ್ಮ ಶಂಕರ ಮಠದಿಂದ ಬುಕ್ಗಳ ರೂಪದಲ್ಲಿ ನಾವು ನಿಮಗೆ ಸಹಕಾರ ಕೊಡ್ತೀವಿ, ಸಹಾಯ ಅಲ್ಲ, ಸಹಕಾರ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈ ಒಂದು ನಿಮ್ಮ ಸಹಕಾರಕ್ಕೆ ಮತ್ತೊಂದು ಸಾರಿ ಅಭಿನಂದನೆಗಳನ್ನು ಸಲ್ಲಿಸಿ, ಇದೇ ರೀತಿ ನಮ್ಮ ಜೊತೆಗೆ ಇರಲಿ ಅಂತ, ನಮ್ಮ ಜೊತೆಗೆ ನಿಮ್ಮ ಸಂಬಂಧ ಇರಲಿ ಅಂತ ಹೇಳ್ತಾ, ನಮ್ಮ ಸಹೋದರಿ ವೇದಾಬಾಯಿ ಬಾಲಕೃಷ್ಣ ದೇಸಾಯಿ ಅವರು ನಾವು ನಡೆದು ಬಂದಂತ ದಾರಿ ಒಂದು 5 ನಿಮಿಷದಲ್ಲಿ ಹೇಳಬೇಕು, ನಂತರ ಕುಂಕುಮಾರ್ಚನೆ ಆಗ್ತದೆ.